ನನ್ನ ಹೆಸರು ಭಾರತಿ ಅಂತೇಳಿ. ನಾನು ದಾವಣಗೆರೆಯಿಂದ ಬಂದಿರೋದು, ಬಟ್ ನಾನು ಸ್ಟೇಯಿಂಗ್ ಆಗಿರೋದು ಬೆಂಗಳೂರಲ್ಲೇ. ನನಗೆ ಯೂಟ್ಯೂಬಲ್ಲಿ ನೋಡ್ಕೊಂಡ್ಬಿಟ್ಟು ಒಂದು ಸಿಕ್ಸ್ ವೀಕ್ ಸಿಕ್ಸ್ ಮಂತ್ಸಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅದು ಸಡನ್ನಾಗಿ ನನಗೆ ಗೊತ್ತಿಲ್ಲದಿರ ಇಲ್ಲಿಗೆ ಬರೋ ಒಂದು ಸಿಚುವೇಶನ್ ಬಂತು. ಸೊ ಬಂದು ಯಾವತ್ತೂ ನಾನು ಕಾಯಿ ಕೊಟ್ಕೊ ಕಟ್ಟಬೇಕು ಅಂತಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ಸಡನ್ನಾಗಿ ಆಲ್ ಆಫ್ ಸಡನ್ ಇಲ್ಲಿಗೆ ಬಂದ ತಕ್ಷಣ ಮೈಂಡ್ ಅದು ಹೆಂಗೆ ಚೇಂಜ್ ಆಯಿತು ನನಗೂ ಗೊತ್ತಿಲ್ಲ. ಬಂದ ತಕ್ಷಣ ನಾನು ಕಾಯಿ ಕಟ್ಟಿದೆ. ಕಟ್ಟಾದ್ಮೇಲೆ ಎಲ್ಲರದು ಬಿಲೀವ್ಸು, ನಾನು ನಂಬಿದೆ ರಾಯರು ಇದ್ದಾರೆ ಅಂತ ನಾನು ನಂಬಿದೆ. ಬಟ್ ಫಸ್ಟಿಂದ ನಾವು ರಾಯರು ಅಂತಂದರೆ ನಮಗೇನು ಗೊತ್ತಿರಲಿಲ್ಲ ಸರ್. ಇಲ್ಲಿಗೆ ಬಂದಾದಮೇಲೆ ಕೂಡ ಓ ರಾಯರು ಇದ್ದಾರೆ ಅಂತೇಳಿ ಅದೊಂದು ಮನಸ್ಸಿಂದ ನಮಗೆ ಗೊತ್ತಿಲ್ಲದಿರೋ ಬಿಲೀವ್ ಅದು ನಮ್ ನಮಗೆ ಗೊತ್ತಿಲ್ಲದೆ ಆಟೋಮೆಟಿಕ್ಕಾಗಿ ನಮ್ಮಲ್ಲೇ ಬರುತ್ತೆ. ಅದು ಒಂದು ಪಾಸಿಟಿವ್ ಡಿವೋಷನ್ ಅನ್ನೋದು ನಮಗೆ ಬರುತ್ತೆ. ಸೊ ನಾನು ಮಾಡ್ತಾ ಬಂದೆ. ಇವತ್ತಿಗೆ ನಂದು ಸರ್ ಎಂಟನೇ ವಾರ ಕಂಪ್ಲೀಟ್ ಆಗಿ ಒಂಬತ್ತನೇ ವಾರಕ್ಕೆ ನಾನು ಕಾಲಿಟ್ಟಿದ್ದೀನಿ. ನಂದು ಲಾಸ್ಟ್ ವೀಕು ಸರ್, ಏಳನೇ ವಾರದಿಂದ ಎಂಟನೇ ವಾರದ ಮಧ್ಯದಲ್ಲಿ ನಾನೇ ಅಂದ್ಕೊಂಡಿದ್ದೆ ಆ ಕೆಲಸ ಈಡೇರಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಈಡೇರಿದೆ. ಸೊ ಅದು ಕೆಲಸ ಈಡೇರಿದೆ ಅನ್ನೋಕ್ಕಿಂತ ಮುಂಚೆನೂ ಕೂಡ ನನಗೆ ಗೊತ್ತಾಗ್ತಿತ್ತು, ಒಂದೊಂದೇ ಪರ್ಸೆಂಟ್ ಒಂದೊಂದು ವಾರದಿಂದ ಒಂದೊಂದು ವಾರದಿಂದ ಚೇಂಜಸ್ ಕಾಣ್ತಾ ಬಂತು ನನ್ನ ಲೈಫಲ್ಲಿ. ಪಾಸಿಟಿವ್ನೆಸ್ ಅನ್ನೋದು ನನ್ನ ಸುತ್ತಮುತ್ತ ಹರಿದಾಡ್ತಾ ಇತ್ತು. ಪಾಸಿಟಿವ್ ಪಾಸಿಟಿವ್ನೆಸ್ ಅನ್ನೋದು ಕೂಡ ನಾನು ಅಂದ್ಕೊಂಡಿರೋ ನಾನು ಅಂದ್ಕೊಂಡಿದ್ದು ಈಡೇರಿದೆ ಸರ್, ಅದೊಂದು ಖುಷಿಯಾಗಿದೆ.